ತಾಲೂಕಿನ ಎಲ್ಲ ನನ್ನ ಅಧಿಕಾರಿಗಳು, ಐತಿಹಾಸಿಕ ರಾಮಲಿಂಗೇಶ್ವರ ಇದು ವಿಜೃಂಭಣೆ ಅಂತ ಹೇಳ್ಬೋದು. ಈಗಾಗಲೇ ಮೊದಲ ಸೆಷನ್ನಲ್ಲಿ ನಂಗೆ ಸ್ವಲ್ಪ ಭಯ ಇತ್ತು, ಸ್ವಲ್ಪ ಮಾತಾಡೋಕ್ಕೆ ಎದ್ದು ನಿಂತಾಗ ಸ್ವಲ್ಪ ನರ್ವಸ್ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಪ್ರವಾಸೋದ್ಯಮ ನಿಗಮವನ್ನು ಒಂದು ಗಮನ ಸೆಳೆದ ಮುಖಾಂತರವಾಗಿ ಏನು ನಮ್ಮ ಮೂಡಲಬಾಗಿಲು ಮುಳುಬಾಗಿಲ ಒಂದು ಐತಿಹಾಸಿಕವನ್ನು ನಾನು ಸ್ವಲ್ಪ ಅಲ್ಲಿ ಪ್ರಸ್ತಾಪ ಮಾಡಿದೆ. ಆ ಸಂದರ್ಭದಲ್ಲಿ ಸರ್ಕಾರ ಒಪ್ಕೊಂಡು ಮತ್ತು ಗರುಡ ದೇವಸ್ಥಾನಕ್ಕೆ, ಕುರುಡುಮಲೆ ದೇವಸ್ಥಾನಕ್ಕೆ, ಇದು ಈಶ್ವರನ ದೇವಸ್ಥಾನಕ್ಕೆ, ಅಂದರೆ ಸೋಮೇಶ್ವರನ ದೇವಸ್ಥಾನಕ್ಕೆ, ಸಾರಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ, ದರ್ಗಾಗೆ ಹಾಗೂ ಏನು ನಮ್ಮ ವಿರೂಪಾಕ್ಷ ಸೋಮಲಿಂಗೇಶ್ವರ ಆ ದೇವಸ್ಥಾನಕ್ಕೆ ಮತ್ತು ಈ ದೇವಸ್ಥಾನಕ್ಕೆ ಒಂದು ಪ್ರವಾಸೋದ್ಯಮ ನಿಗಮವನ್ನು ಮೆಚ್ಚಿಸಿ ಸುಮಾರು ಕೋಟಿ ಅನುದಾನವನ್ನು ಈಗಾಗಲೇ ಅವರು ಒಪ್ಕೊಂಡಿದ್ದಾರೆ. ಈಗಾಗಲೇ 2-3 ದೇವಸ್ಥಾನಕ್ಕೆ, ವಿರೂಪಾಕ್ಷ ದೇವಸ್ಥಾನಕ್ಕೆ 58 ಲಕ್ಷವನ್ನು ನಿನ್ನೆ LOC ಕೊಟ್ಟು ಬಿಡುಗಡೆ ಮಾಡ್ಕೊಂಡಿದ್ದೀವಿ. ನಾಳೆ ಅಥವಾ ನಾಡಿದ್ದು ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗಾಗಲೇ ಎಲ್ಲ ಅಧಿಕಾರಿಗಳು ಬಂದು ಅವನಿ ಬೆಟ್ಟವನ್ನು ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮ ನಿಗಮ ಒಂದು ದಿವಸ ಟೂರ್ ಅಂತ ಹೇಳ್ಬಿಟ್ಟು ವ್ಯವಸ್ಥೆ ಮಾಡಲಿಕ್ಕೆ KSTDC Karnataka tourism department ಒಪ್ಕೊಂಡಿದೆ. ಈಗಾಗಲೇ ಮಾತು ಮಾಡ್ಕೊಂಡು ಹೋಗಿದೆ. ಮುಂದಿನ ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಸೀತೆ ಇಲ್ಲಿ ಬಂದು ಯಾವ ಥರ ಒಂದು ಅದನ್ನು ಐತಿಹಾಸಿಕ ಒಂದು ಪುಸ್ತಕವನ್ನು ಬಿಡುಗಡೆ DC ready Venkataraju ready ಮಾಡಿ ಬುಕ್ ಕೊಟ್ಟಿದ್ದಾರೆ. ಒಳ್ಳೆ ಇಡೀ ಎರಡು ಕರ್ನಾಟಕ, ಆಂಧ್ರ ಮತ್ತು ತಮಿಳುನಾಡು ದೇಶದಲ್ಲಿ ಒಂದು ಐತಿಹಾಸಿಕ ಸ್ಥಳವನ್ನು ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆನ ಮಾಡಿ, ಈಗಾಗಲೇ ರೋಡು 3-3.5 ಕೋಟಿ ರೋಡನ್ನು ವ್ಯವಸ್ಥೆ ಮಾಡಿ ಎಲ್ಲ ವ್ಯವಸ್ಥೆನ ಪ್ರಾರಂಭ ಮಾಡಿದ್ವಿ. ಭವಿಷ್ಯ ನೆಕ್ಸ್ಟ್ ವರ್ಷ ಒಳಗಡೆ ಇದೆಲ್ಲ ಕ್ಲೋಸ್ ಆಗುತ್ತೆ. ರಾಮಲಿಂಗೇಶ್ವರನ ಒಂದು ಜಾತ್ರೆ ಅಂತಂದರೆ ಇಡೀ ನಿಮ್ಮೊಬ್ಬರು ಸಂಬಂಧಪಟ್ಟಿದ್ದಲ್ಲ, ಇಡೀ ಡಿಸ್ಟಿಕ್ ಸಂಬಂಧಪಟ್ಟಿದ್ದು. ನಾವೆಲ್ಲ ಡಿಸ್ಟಿಕ್ ಎಲ್ಲ ಬರ್ತೀವಿ. ಸೊ ಅದರಿಂದ ಅದನ್ನು ಪೂರ್ವ ವ್ಯವಸ್ಥೆಯನ್ನು, ಶುಚಿತ್ವವನ್ನು ಒಂದು ವ್ಯವಸ್ಥೆ ಮಾಡಲಿಕ್ಕೆ ಅದು ಪೂರ್ವ ಸಭೆಯನ್ನು ಕರೆದು ಎಲ್ಲ ಡಿಪಾರ್ಟ್ಮೆಂಟು ತುಂಬ ಒಂದು ಉತ್ಸಾಹದಿಂದ ಒಪ್ಕೊಂಡು ಯಾರಿಗೂ ತೊಂದರೆ ಆಗ್ದಂಗೆ, ನಮ್ಮನ್ನು ಬಂದು ಬೈಕೊಂಡು ಹೋಗ್ದಂಗೆ, ಯಾರಾದರೂ ಮದುವೆಗೆ ಬಂದರೆ ಊಟ ಎಲ್ಲ ಏಳರ ಪೆಣಿಗೆ ಇದೆ ಅಂತ ಹೇಳ್ತಾರೆ, ಆಯ್ತಲ್ವಾ? ಯಾರಾದರೂ ಊರಿಗೆ ಬಂದು ತೊಂದರೆ ಆದರೆ ಯಾವ ಊರು ಜನ ಅಂತ ನಮ್ಮನ್ನು ಬೈತಾರೆ. ಸೊ ಅದರಿಂದ ನಾವೆಲ್ಲ ಒಂದು ಜನಾಂಗದವರು, ಎಲ್ಲ ಪಕ್ಷದವರು ಸೇರಿ ಈ ಜಾತ್ರೆನ ಒಂದು ಪ್ರತಿಷ್ಠಿತವಾಗಿ ತಗೊಂಡೋಗೋಣ. ಯಾಕಂದರೆ ಯಾರೂ ಮಾನ ಹೋಗ್ಬಾರ್ದು, ತಗೊಂಡೋಗೋಣ. ಯಥಾ ಪ್ರಕಾರವಾಗಿ ಹೆಂಗೆ ಹೋಗುತ್ತೆ ಅದು ಹೋಗೋಗ್ಲಿ, ವಿಶೇಷವಾಗಿ ಏನೇನು ಮಾಡಬೇಕೋ ಎಲ್ಲವನ್ನು ಮಾಡ್ತೀವಿ ಅಂತ ಹೇಳ್ತಾ, ಸೊ ಎಲ್ಲರೂ ಸ್ಪಂದಿಸಿದ್ದಕ್ಕೆ, ಎಲ್ಲ ಅಧಿಕಾರಿಗಳು ಸ್ಪಂದಿಸಿದ್ದಕ್ಕೆ, ಇವತ್ತು ಸಾಯಂಕಾಲ ಪ್ರೊಸೀಡಿಂಗ್ಸ್ ಬರೀರಿ, ಯಾವ ಡಿಪಾರ್ಟ್ಮೆಂಟ್ ಏನು ಅಂತ ಎಲ್ಲ ಬರೀರಿ, ಯಾರಿಗೂ ಕಾಟ ಕೊಡೋಕೆ ಹೋಗ್ಬೇಡಿ, ಯಾರಿಗೂ ಚಾರ್ಜ್ ಮಾಡೋಕೆ ಹೋಗ್ಬೇಡಿ. ನಮ್ಮ ಫಸ್ಟ್ ಕಂಡೀಷನ್, ಓಕೆನಾ? ಒಬ್ಬ ಕಂಡೀಷನ್ ಹಾಕ್ಬಿಟ್ಟು ಯಾವುದೋ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದು ಮಾಡು, ಇದು ಅದು ಮಾಡು ಅಂತ ಅವ್ರಲ್ಲಿ ತಂದು ಕೊಡ್ತಾರೆ.
ಏನೋ ಸರ್ಕಾರದ ಹೊಸ ಅನುದಾನ ಬರ್ತದ. ಸೊ ಇರೋದ್ರಲ್ಲಿ ನಾವು ಏನೇನು ಮಾಡ್ಬೇಕೋ ಎಲ್ಲ ಸುಸೂತ್ರ ಮಾಡ್ಕೋಣ. ಮಿಕ್ಕಿದ್ದು ನಾನು ಹೇಳಿ ನನ್ನ ಕೈಯಿಂದ ಹಾಕ್ಕೊಡ್ತೀನಿ. ಸೊ ಅದನ್ನು ಮಾಡ್ಕೊಂತ ಈ ಜಾತ್ರೆಯನ್ನು, ರಾಮಲಿಂಗೇಶ್ವರ ಜಾತ್ರೆಯನ್ನು ಎಸ್ಪೆಷಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ತಾವುಗಳು ಸ್ವಲ್ಪ ಸ್ಟ್ರಿಕ್ಟಾಗಿ ಇದನ್ನು ನಡೆಸ್ಕೊಡ್ಬೇಕಾಗುತ್ತೆ. ಯಾಕೆಂದರೆ ಹೈಯೆಸ್ಟು ಇಲ್ಲಿ ಕಳ್ತನ ಆಗತಕ್ಕಂಥ ಜಾಗ. ವರ್ಷ 3 ಜನಕ್ಕೆ ಈ ಜಾತ್ರೆ ಹೊಸದು ಕಾಣಿಸುತ್ತೆ. 8ರಿಂದ 10 ಲಕ್ಷ ಜನ ಒಂದು ದಿವಸ ಸೇರ್ತಾರೆ. ಸೊ ಮರಳಾಕರು ಜನ ಬೀಳ್ತಕ್ಕಂಥದ್ದು, ಸಾಕಷ್ಟು ಪಿಟ್ ಪಾಕೆಟ್ಸ್ ಆಗಿರ್ತಕ್ಕಂಥದ್ದು ಸನ್ನಿವೇಶಗಳು ಇಲ್ಲಿದ್ದಾವೆ. ಈ ಜಾತ್ರೆಗೆ ಬರ್ತಾರೆ ಸುಮಾರು ಜನ, ಅವ್ರದ್ದೊಂದು ಗ್ಯಾಂಗ್ ಇದೆ. ಸೊ ಅದನ್ನು ವಿಶೇಷವಾಗಿ ಸ್ವಲ್ಪ ತಡೆ ಹಿಡಿದು ಯಾರೇ ಹೊಸಬ್ರು ಕಂಡ್ರು ಕೂಡ ಸ್ವಲ್ಪ ಇದು ಮಾಡ್ಕೊಂಡು ಬ್ಯಾನರ್ನೆಲ್ಲ ಎಲ್ಲ ಬ್ಯಾನ್ ಮಾಡಿ ಈ ಜಾತ್ರೆನ ನಿಮ್ಮ ನಿರೀಕ್ಷೆಗೂ ಮೀರಿ ನಡೆಸ್ಕೊಡ್ತಕ್ಕಂಥ ಜವಾಬ್ದಾರಿನ ಹೊತ್ಕೊಂತೀನಿ ಅಂತ ಹೇಳ್ತಾ, ಎಲ್ಲ ನಮ್ಮ ಅಧಿಕಾರಿಗಳ ಜೊತೆ ಸೇರಿ ಈ ಜಾತ್ರೆನ ಚೆನ್ನಾಗಿ ನಡೆಸ್ಕೊಡ್ತೀವಿ ಅಂತ ಹೇಳ್ತಾ, ಪೂರ್ವಭಾವಿ ಸಭೆಗೆ ತಾವೆಲ್ಲ ಬಂದು ತಮ್ಮ ಸಲಹೆಗಳನ್ನು, ತಮ್ಮ ಮಾರ್ಗದರ್ಶನ ನೀಡಿದ್ದಕ್ಕೆ ಅನಂತ ಅನಂತ ಧನ್ಯವಾದ ತಿಳಿಸ್ತಾ, ರಾಮಲಿಂಗೇಶ್ವರ ಸ್ವಾಮಿ ತಮ್ಮೆಲ್ಲ ಕುಟುಂಬಕ್ಕೆ ಒಳ್ಳೇದು ಮಾಡಿ ಇಡೀ Avani Jathre ಯಶಸ್ವಿ ಆಗಲಿ ಅಂತ ಒಬ್ಬ ಶಾಸಕರ ಕಡೆಯಿಂದ ನಾನು ನಿಮ್ಮೆಲ್ಲರಿಗೂ ಒಂದು ಪ್ರಣಾಮಗಳನ್ನು ಮತ್ತು ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಸೊ ಎರಡು ದಿವಸನ, ರಥ ದಿವಸ ಮತ್ತು ಪಲ್ಲಕ್ಕಿ ದಿವಸ, 2 ದಿವಸ ನಾನು ಇಲ್ಲೇ ಇರ್ತೀನಿ, ಈ ಜಾತ್ರೆ ನಡೆಸ್ಕೊಡ್ತೀನಿ ಅಂತ ಹೇಳ್ತಾ. ಸೊ ಅದಕ್ಕೋಸ್ಕರ ಕರೆದು ನಾನು ನಿಮ್ಮ ಆರ್ಕೆಸ್ಟ್ರಾಗೆ ಬರ್ತೀನಿ ಬಿಡು, ಪರವಾಗಿಲ್ಲ. ಓಕೆ, ಒಳ್ಳೇದಾಗಲಿ ಅಂತ ಹೇಳ್ತಾ. ಸೊ ಈಗ ಯಥಾ ಪ್ರಕಾರವಾಗಿ ನಾಟಕ ಹೋಗುತ್ತೆ, ಯಥಾ ಪ್ರಕಾರವಾಗಿ ಜಾತ್ರೆ ಆಗುತ್ತೆ, ಮನರಂಜನೆ ಇರ್ತದೆ, ಏನು ತೊಂದರೆ ಆಗ್ದಂಗೆ, ಇನ್ನೊಬ್ರಿಗೆ ಎಡವಟ್ಟು ಆಗ್ದಂಗೆ ನಡೆಸ್ಕೋಣ ಅಂತ ಹೇಳ್ತಾ ನಿಮ್ಮ ಎಲ್ಲ ಸಹಕಾರಕ್ಕೂ ಧನ್ಯವಾದ ತಿಳಿಸ್ತಾ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.